ಇತ್ತಿತ್ತಲಾಗಿ ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ಕುರಿತು ಅನೇಕ ವಾದ ವಿವಾದಗಳು ಹೇಳ್ತಾ ಇದ್ದಾವೆ ಎಲ್ಲರೂ ಏನು ಅಂದರೆ ಒಂದು ತಮ್ಮ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅದು ಏನೇ ಆಗಲಿ ನಾವು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಎರಡು ಸಲ ಆಯಿತು ಬಸವಣ್ಣನವರು ಲಿಂಗಾಯತ ಧರ್ಮಸ್ಥಾಪಕರಲ್ಲ ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪಕರಲ್ಲ ಮತ್ತು ಏನು ಹೇಳ್ತಾ ಇದ್ದಾರೆ ಅಂದರೆ ಮೇಲೆ ಕೆಲವೊಂದು ಕಂಪ್ನಿಯವರು ಕೂಡ ಮಾಡ್ಕೊಂಡ್ರಂತಂದು ಹೇಳ್ತಾ ಇದ್ದಾರೆ ಅವರು ಮತ್ತು ಕಾನೂನಲ್ಲಿ ಎಲ್ಲಿ ಮಾನ್ಯತೆ ಇದೆ ಸತ್ಯ ಇದೆ ಕಾನೂನಲ್ಲಿ ಎಲ್ಲಿ ಮಾನ್ಯತೆ ಇದೆ ಕಾನೂನನ್ನು ಎಂಥ ಬರಬೇಕು ಅನ್ನೋದು ಒಂದು ಕಾನೂನಾತ್ಮಕವಾಗಿಯೂ ಕೆಲವು ಪ್ರಶ್ನೆಗಳನ್ನು ಎತ್ತಿದಾರ ಆದ್ದರಿಂದ ಯತ್ನಾಳ್ ಅವರಿಗೆ ನಾನು ಈ ಮೂಲಕ ಒಂದು ಹೇಳೋದಂದರೆ ನೀವು ನಮ್ಮವರೇ ಇದು ಸತ್ಯ ಆದರೂ ಗೊತ್ತಿರಲಿ ತಮಗೆ ಅಂತಂತೇಳಿ ಬಹುಶಃ ನೀವು ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶವನ್ನು ಹೈಕೋರ್ಟ್ ಆದೇಶದ ಹೈಕೋರ್ಟ್ಗಳ ಆದೇಶಗಳನ್ನು ನೀವು ಗೌರವಿಸ್ತೀರಿ ಭಾರತದ ಕಾನೂನನ್ನು ಗೌರವಿಸ್ತೀರಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಹತ್ತೊಂಬತ್ತು ಅರುವತ್ತಾರು ಸರ್ವೋಚ್ಚ ನ್ಯಾಯಾಲಯದ ಒಂದು ಡಿಸಿಷನ್ ಇದೆ ಸರ್ವೋಚ್ಚ ಹತ್ತೊಂಬತ್ತು ಭಾರತದ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶ ಇದೆ ಆ ಆದೇಶದಲ್ಲಿ ಬಸವಣ್ಣನವರೇ ಲಿಂಗಾಯತ ಧರ್ಮ ಸ್ಥಾಪಕರು ಅಂತಿದೆ ಆ ಆದೇಶದಲ್ಲಿ ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪಕರು ಅಂತಿದೆ ಹತ್ತೊಂಬತ್ತು ನೂರ ಮೂವತ್ತು ಒಂದು ಮದ್ರಾಸ್ ಹೈಕೋರ್ಟ್ದ ಒಂದು ಆದೇಶ ಇದೆ ಅದರಲ್ಲೂ ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪಕರು ಅಂತಿದೆ ಅದೇ ರೀತಿ ಹತ್ತೊಂಬತ್ ನೂರ ಇದೇ ಬರ್ತಾ ಇದೆ ಏನು ಬರ್ತಾ ಇದೆ ಅಂದರೆ ಲಿಂಗಾಯತರು ಹಿಂದೂಗಳಲ್ಲ ಅನ್ನೋದು ಬರ್ತಾ ಇದೆ ಭಾರತದ ಕಾನೂನು ಬರಿಬೇಕಾದರೆ ಇದು ಕಾನೂನು ಭಾರತದ ಕಾನೂನು ಹಿಂದೂ ಲಾ ಯಾರಿಗೆ ಅಪ್ಲೈ ಆಗಬೇಕು ಯಾರ ಮೇಲೆ ನಡೆಸಬೇಕಿದು ಅಂತಂದಾಗ ಒಂದು ಶಾಸನ ಬರೆದಿದ್ದಾರೆ ಶಾಸನ ಅದಕ್ಕೆ ಸ್ಟ್ಯಾಟ್ಯೂಟರಿ ಅಂತ ಕರೀತಾರೆ ಆ ಶಾಸನ ಏನು ಹೇಳ್ತಾ ಇದೆ ಅಂದರೆ ಈ ಹಿಂದೂ ಲಾ ಈ ಹಿಂದೂ ಕಾನೂನು ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ ಹಿಂದೂಗಳು ಅಲ್ಲದೇ ಇರುವಂಥ ಸಿಖ್ ಜೈನ್ ಬುದ್ಧ ಇನ್ಕ್ಲೂಡಿಂಗ್ ಅಂದರೆ ಲಿಂಗಾಯತ ಸಹಿತವಾಗಿ ಎಲ್ಲರಿಗೂ ಲಾಗೂ ಆಗ್ತದೆ ಅಂತ ಬರ್ತಾರೆ ಅಂದರೆ ಇಲ್ಲಿ ಏನು ತೋರಿಸ್ತಾ ಇದೆ ಅಂತಂದರೆ ನಮ್ಮ ದೇಶದಲ್ಲಿ ಹಿಂದೂ ಯಾವ ರೀತಿ ಇದೆಯೋ ಅದೇ ರೀತಿ ಲಿಂಗಾಯತು ಬೌದ್ಧ ಜೈನ ಸಿಖ್ ಬೇರೆ ಇದೆ ಅಂತೆ ಭಾರತದ ಒಂದು ಶಾಸನದಲ್ಲಿ ಸ್ಪಷ್ಟವಾಗಿ ಇದೆ ಹೀಗಾಗಿ ಕಾನೂನಾತ್ಮಕವಾಗಿ ನಾವು ಲಿಂಗಾಯತರು ಹಿಂದೂಗಳಲ್ಲ ಕಾನೂನಾತ್ಮಕವಾಗಿಯೂ ಬಸವಣ್ಣನವರೇ ಲಿಂಗಾಯತ ಧರ್ಮ ಸ್ಥಾಪಕರು ಇದು ಯತ್ನಾಳವರಿಗೆ ಗೊತ್ತಿದ್ದು ಗೊತ್ತಿರಲಿ ಮತ್ತು ಇನ್ನು ಮೇಲೆ ಆದರೂ ನಮ್ಮ ಆ ಈ ಕಂಪ್ನಿಗಳು ಹೇಳಿದ ಮಾತು ನಂಬೋದು ಬೇಡ ಕೊನೆ ಪಕ್ಷ ಕಾನೂನಾದರೂ ಗೌರವಿಸಲಿ ಕಾನೂನಾದರೂ ಗೌರವಹಿಸಲಿ ಮತ್ತು ಆ ಅಂತ ಗೌರವಿಸ್ತಾರಂತ ನಾನು ತಿಳ್ ಭಾವಿಸಿ ನಾನು ಈ ಮೂಲಕ ನಾನು ಅವರಿಗೆ ಒಂದು ಒಂದು ಸಂದೇಶವನ್ನು ಹೇಳ್ತಾ ಇದ್ದೀನಿ ಹಿಂದೂ ಧರ್ಮ ಅಂತಲೇ ಇರೋದು ಇರೋದಿಲ್ಲ ಹೌದು ಯತ್ನಾಳ್ ಹೇಳಿದ್ರು ಈ ಮಾತನ್ನು ಎತ್ತಿದ್ರು ಯತ್ನಾಳ್ ಹಿಂದೂ ಧರ್ಮಕ್ಕೆ ಮಾನ್ಯತೆ ಕೊಟ್ಟಿದ್ದಾರೆ ಕ್ರೈಸ್ತಗೆ ಮಾನ್ಯತೆ ಕೊಟ್ಟಾರ ಸಿಖ್ ಮಾನ್ಯತೆ ಕೊಟ್ಟಿದ್ದಾರೆ ಬೌದ್ಧ ಧರ್ಮಕ್ಕೆ ಮಾನ್ಯತೆ ಕೊಟ್ಟಿದ್ದಾರೆ ಮತ್ತೆ ಪಾರ್ಸಿ ಮಾನ್ಯತೆ ಕೊಟ್ಟಿದ್ದಾರೆ ಅಂತ ಕೊಟ್ಟಾರೆ ಆರು ಧರ್ಮಗಳಿಗೆ ಮಾನ್ಯತೆ ಕೊಟ್ಟಾರೆ ಇದು ಲಿಂಗಾಯತ ಕೆಲ್ ಕೊಟ್ಟಾರ ಅಂತ ಕೇಳಿದ್ರು ಅಂದ್ರೆ ಕಾಲಂ ಒಂದರಿಂದ ಆರ್ ಇದೆ ಅದೇ ರೀತಿ ಅದೇ ಅದೇ ಎಂಟನೇ ಕಾಲಂನಲ್ಲಿ ಇತರೆ ಅಂತಿದೆ ಹನ್ನೊಂದನೇ ಕಾಲಮ್ ಹನ್ನೊಂದನೇ ಕಾಲಮು ಇತರೆ ಅಂತಿದೆ ಇತರೆ ಅಂದ್ರೆ ಅರ್ಥ ಏನು ಅವ್ರಿಗೂ ಎಲ್ಲ ಅಷ್ಟೇ ಕಾನೂನಿನ ಲಾ ಸೌಲಭ್ಯಗಳು ಲಾಭ ಆಗ್ತಾವಂತೆ ಅರ್ಥ ಆಯ್ತು ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಅವ್ರಿಗೆ ಏನೇನು ಸಿಗ ಬ ಹಕ್ಕಿಗಳು ಕೊಡಬೇಕೋ ಇತರೆದವರಿಗೂ ಸಿಗ್ತವೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಲಕ್ಷಾಂಕಟ್ಟಲೆ ಜನ ನಾವು ಅಂತ ಪರಿಸ್ಥಿತಿ ಯಾರ್ದು ರಿಸರ್ವೇಷನ್ ಹೋಗಿಲ್ಲ ಹತ್ತೊಂಬತ್ ಸಾರಿ ಎರಡು ಸಾವಿರ ಹನ್ನೊಂದು ಜನಗಣತಿಯನ್ನು ಎಲ್ಲರೂ ಲಿಂಗಾಯತ ಭಾಜನ ಬರೆಸಿದ್ದಾರೆ ಯಾರ್ದು ಇವರ ರಿಸರ್ವೇಷನ್ ಹೋಗಿಲ್ಲ ಮುಂದೂ ಹೋಗಲ್ಲ ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಇರೋದ್ರಿಂದ ಇದನ್ನು ಸರ್ವೆ ಮಾಡ್ತಾರೆ ಹೊರತು ಇದು ಧರ್ಮ ಆಧಾರಿತ ಏನು ಅಲ್ವೇ ಅಲ್ಲ ಆರ್ಟಿಕಲ್ ಫೋರ್ಟೀನ್ ಸಂವಿಧಾನದ ಕಲಂ ಹದಿನಾಲ್ಕು ಹದಿನೈದು ಹದಿನಾರು ಏನು ಹೇಳ್ತಾ ಇದೆ ಅಂದರೆ ವ್ಯವಸ್ಥೆ ಸೌಲಭ್ಯ ಇರೋದು ಜಾತಿಗೆ ಮಾತ್ರ ಧರ್ಮಕ್ಕಲ್ಲ ಒಂದು ಎರಡು ಮೂರು ನಾಲ್ಕು ಹಂಗೆ ಹನ್ನೊಂದುವರೆಗೆ ಏನಿದೆ ಎಲ್ಲರಿಗೂ ಅವರು ಎಲ್ಲರಿಗೂ ಅದೇ ಸೌಲಭ್ಯಗಳು ಸಿಗ್ತವೆ ಇತರೆಗೂ ಅಷ್ಟೇ ಸೌಲಭ್ಯ ಸಿಗ್ತದೆ ಹಿಂದಿಗೂ ಅಷ್ಟೇ ಸೌಲಭ್ಯ ಸಿಗ್ತದೆ ಬೌದ್ಧಗೂ ಅಷ್ಟೇ ಸೌಲಭ್ಯ ಸಿಗ್ತದೆ ಹೀಗಾಗಿ ಈಗ ಈ ಜಾತಿ ಒಡೆಯದ ಹಿಂದೂ ಒಡಿತಾ ಇದೆ ಅಂತ ಹೇಳ್ತಾ ಇದ್ದಾರಲ್ಲ ಈಗ ಜೈನ ಹಿಂದೂ ಒಂದೇ ಇದ್ದಾರಲ್ಲ ಈಗ ಜೈನರು ಹಿಂದೂಗಳು ಏನೋ ಬೇರೆ ಬೇರೆ ಬೇರ್ಪಟ್ಟಿದಾರೇನು ನಾವೇನು ಮಾಡ್ತೀವಿ ಭೌಗೋಳಿಕವಾಗಿ ಜೈನ ಬೌದ್ಧ ಸಿಖ್ಖ ಮತ್ತು ಹಿಂದೂ ಲಿಂಗಾಯತ ನಾವೆಲ್ಲರೂ ಭಾರತ ಸಂಸ್ಕೃತಿಯಿಂದ ಒಂದಾಗಿದ್ದೀವಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಧರ್ಮ ಬೇರೆಯಾದರೂ ಸಾಂಸ್ಕೃತಿಕವಾಗಿ ನಾವು ಒಂದೇ ಇದ್ದೀವಿ ನಾವು ನಾವು ಅಕ್ಕನ ಮಕ್ಕಳಿಗೆ ಮದ್ ಮದುವೆ ಆಗ್ತೀವಿ ಅಣ್ಣನ ಮ ತ ಅಣ್ಣನ ಮಗನಿಗೆ ತಮ್ಮ ಮಗ ಅಂತ ಹೇಳಿತೀವಿ ಏನೇನಿದೆ ಆ ಸಂಸ್ಕೃತಿ ಎಲ್ಲರಿಗೂ ಒಂದೇ ಸಾಂಸ್ಕೃತಿಕವಾಗಿ ನಾವು ಬಂಧನಕ್ಕೊಳಗಾಗಿದ್ದೀವಿ ಬೌದ್ಧರಾಗಲಿ ಸಿಖ್ಖರಾಗಲಿ ಜೈನರಾಗಲಿ ಹಿಂದೂ ಆಗಲಿ ಲಿಂಗಾಯತರಾಗಲಿ ಹೀಗಾಗಿ ನಮ್ಮಲ್ಲಿ ಯಾವುದೇ ಒಡಕಿಲ್ಲ ಆದರೆ ನಾವು ಅಭಿಮಾನ ಪಡಬೇಕು ಲಿಂಗಾಯತ ಸ್ವತಂತ್ರ ಧರ್ಮ ಅದು ಮಾನ್ಯತೆ ಬರಲಿ ಅಂತ ನಾವೆಲ್ಲರೂ ಅಭಿಮಾನ ಕೊಡಬೇಕು ಅಂತ ಸಂದರ್ಭದಲ್ಲಿ ನಾನು ಕೇಳ್ತೇನೆ